Hi, hello, welcome my YouTube channel. So ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಸೊ ಇವತ್ತು ನಾನು ಭಾರತದ ಹಬ್ಬಗಳು PART-2 ತೊಗೊಂಡಿದ್ದೀನಿ. ಸೊ PART-1 ಯಾರ್ಯಾರು ನೋಡಿಲ್ಲ, ಹೋಗಿ ನೋಡಿ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ತುಂಬ ಇಂಪಾರ್ಟೆಂಟ್ ಟಾಪಿಕ್ ಇದು. ಬನ್ನಿ ನೋಡೋಣ. ಪ್ರಶ್ನೆ 1, ಹೇಮಿಸ್ ಹಬ್ಬ ಅಥವಾ ಸಾಗದಾವ ಹಬ್ಬ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಸೊ ಲಡಾಖ. ನೆಕ್ಸ್ಟ್, ಲಡಾಖ್ನ ಸುಗ್ಗಿ ಹಬ್ಬ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಲೇಹ. ನೆಕ್ಸ್ಟ್, ಚಾಪಾರ್ ಕುಟ್ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಮಿಜೋರಾಂ. ನೆಕ್ಸ್ಟ್, ಹರೇಲಾ ಹಬ್ಬ ಯಾವ ತಿಂಗಳಿನಲ್ಲಿ ಆಚರಿಸುತ್ತಾರೆ ಮತ್ತು ಯಾವ ರಾಜ್ಯದ ಪ್ರಸಿದ್ಧ ಹಬ್ಬವಾಗಿದೆ? ಸೊ ಹರೇಲಾ ಹಬ್ಬ ಶ್ರಾವಣ ಮಾಸ ತಿಂಗಳಲ್ಲಿ ಆಚರಿಸುತ್ತಾರೆ. ಸೊ ಇದು ಉತ್ತರಾಖಂಡ್ ರಾಜ್ಯದಲ್ಲಿ ಆಚರಿಸುತ್ತಾರೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಕ್ವಶನ್, ಬೋನಾಲು ಹಬ್ಬ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ತೆಲಂಗಾಣ. ನೆಕ್ಸ್ಟ್ ಕ್ವಶನ್, ಹಾರ್ನ್ಬಿಲ್ ಹಬ್ಬ ಯಾವ ಜನಜಾತಿಯವರು ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ನಾಗಾ ಜನಜಾತಿ. ನೆಕ್ಸ್ಟ್ ಕ್ವಶನ್, ಮೈಸೂರು ದಸರಾ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಕರ್ನಾಟಕ. ನೆಕ್ಸ್ಟ್ ಕ್ವಶನ್, ಲೋಕ್ರಾಂಗ್ ಹಬ್ಬ ಆಚರಿಸುವ ರಾಜ್ಯ ಮತ್ತು ಎಷ್ಟು ದಿನಗಳವರೆಗೆ ಆಚರಿಸುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಮಧ್ಯಪ್ರದೇಶದಲ್ಲಿ ಆಚರಿಸ್ತಾರೆ ಸ್ನೇಹಿತರೆ. ಸೊ 5 ದಿನಗಳವರೆಗೆ ಆಚರಿಸುತ್ತಾರೆ. ಸೊ ಯಾವ ತಿಂಗಳ ಅಂತ ಕೊಟ್ಟರೆ ಜನವರಿ ತಿಂಗಳಲ್ಲಿ ಆಚರಿಸುತ್ತಾರೆ. ನೆಕ್ಸ್ಟ್ ಕ್ವಶನ್, ಮಾಳ್ವಾ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಮಧ್ಯಪ್ರದೇಶ. ನೆಕ್ಸ್ಟ್ ಕ್ವಶನ್, ಹಂಪಿ ಉತ್ಸವ ಮತ್ತು ಪಟ್ಟದಕಲ್ಲು ಉತ್ಸವ ಯಾವ ರಾಜ್ಯದ ಪ್ರಸಿದ್ಧ ಹಬ್ಬವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಕರ್ನಾಟಕ. ನೆಕ್ಸ್ಟ್ ಕ್ವಶನ್, ಕುಲು ದಸರಾ ಹಬ್ಬವನ್ನು ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಹಿಮಾಚಲ ಪ್ರದೇಶ. ಸೊ ಕುಲು ದಸರಾ ಹಬ್ಬ ಎಷ್ಟು ದಿನಗಳ ಕಾಲ ಆಚರಿಸುತ್ತಾರೆ ಅಂತಂದರೆ 7 ದಿನಗಳ ಕಾಲ. ನೆಕ್ಸ್ಟ್ ಕ್ವಶನ್, ಕಸೋಲ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಹಿಮಾಚಲ ಪ್ರದೇಶ. ಸ್ನೇಹಿತರೆ, ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ನೋಡಬೇಡಿ. ಸೊ ನಮಗೂ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತದೆ. ಸೊ SSCಯಲ್ಲಿ ಕೇಳಿರೋ ಪ್ರತಿಯೊಂದು ಪ್ರಶ್ನೆನೂ ಕವರ್ ಮಾಡಿದ್ದೀನಿ ಸ್ನೇಹಿತರೆ. ಸೊ ಹಬ್ಬಗಳು ಕೂಡ ಪಟ್ಟಿ ವೈಸೇ ತೊಗೊಂಡಿದ್ದೀನಿ. ಸೊ ಪ್ರತಿಯೊಂದು ಹಬ್ಬನೂ ತೊಗೊಂಡಿದ್ದೀನಿ. ಸೊ ಯಾವುದು ಮಿಸ್ ಮಾಡ್ಕೋಬೇಡಿ. ನೆಕ್ಸ್ಟ್ ಕ್ವಶನ್, ಪಂಜಾಬ್ ರಾಜ್ಯದ ಸುಗ್ಗಿ ಹಬ್ಬ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಾಂಗ್ರಾ. ನೆಕ್ಸ್ಟ್ ಕ್ವಶನ್, ಗಣಗೌರ್ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಹರಿಯಾಣ. ನೆಕ್ಸ್ಟ್ ಕ್ವಶನ್, ಗಣಗೌರ್ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ರಾಜಸ್ಥಾನ್. ಸೊ ಇಲ್ಲಿ ಕನ್ಫ್ಯೂಷನ್ ಮಾಡ್ಕೋಬೇಡಿ ಸ್ನೇಹಿತರೆ. ಗಣಗೌರ್ ಹಬ್ಬ ಅಂತ ಕೊಟ್ಟರೆ ಹರಿಯಾಣ ಹಾಕಿ, ಗಣಗೌರ್ ಹಬ್ಬ ಅಂತ ಕೊಟ್ಟರೆ ರಾಜಸ್ಥಾನ್ ಹಾಕಿ. ಸೊ ಆಪ್ಷನಲ್ಲಿ ಹರಿಯಾಣ ಕೊಟ್ಟಿಲ್ಲ ಅಂದ್ರೆ ರಾಜಸ್ಥಾನ್ ಕೊಟ್ಟಿದ್ದಾರೆ ಅಂದರೆ ರಾಜಸ್ಥಾನ್ ಹಾಕಿ. ಸೊ ಆಪ್ಷನಲ್ಲಿ ಎರಡರಲ್ಲೇ ಒಂದಿರುತ್ತೆ. ಸೊ ಯಾವುದಿರುತ್ತೋ ಅದನ್ನು ಹಾಕಿ. ನೆಕ್ಸ್ಟ್ ಕ್ವಶನ್, ಬಂಜಾರ ಹಬ್ಬ ಮತ್ತು ಕ್ಯಾಮಲ್ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ರಾಜಸ್ಥಾನ್.
ನೆಕ್ಸ್ಟ್ ಕ್ವಶನ್, ಬಿಕಾನೇರ್ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ರಾಜಸ್ಥಾನ್. ನೆಕ್ಸ್ಟ್ ಕ್ವಶನ್, ಪುಷ್ಕರ್ ಮೇಳ ಯಾವ ರಾಜ್ಯದಲ್ಲಿ ನಡೆಯುತ್ತದೆ? ಇದಕ್ಕೆ ಸರಿಯಾದ ಉತ್ತರ ರಾಜಸ್ಥಾನ್. ನೆಕ್ಸ್ಟ್ ಕ್ವಶನ್, ಗುಜರಾತ್ ರಾಜ್ಯದ ಹೊಸ ವರ್ಷದ ಹಬ್ಬ ಯಾವುದು? ಇದಕ್ಕೆ ಸರಿಯಾದ ಉತ್ತರ ದಿವಾಲಿ. ನೆಕ್ಸ್ಟ್ ಕ್ವಶನ್, ರಾಜಪರ್ವ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಒಡಿಶಾ. ನೆಕ್ಸ್ಟ್ ಕ್ವಶನ್, ಸಾಮಾ ಚಕ್ವಾ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಿಹಾರ್. ನೆಕ್ಸ್ಟ್ ಕ್ವಶನ್ ನೋಡೋಣ. ಬಿಹಾರ್ ರಾಜ್ಯದ ಸುಗ್ಗಿ ಹಬ್ಬ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಮಕರ ಸಂಕ್ರಾಂತಿ ಮೇಳ. ನೆಕ್ಸ್ಟ್ ಕ್ವಶನ್, ಬಿಹಾರದ ಹೊಸ ವರ್ಷದ ಹಬ್ಬ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಮಿಥಾಲಿ ದಿವಸ್. ಸೊ ಮಿಥಾಲಿ ದಿವಸ್ 4 ದಿನಗಳ ಕಾಲ ಆಚರಿಸ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ಕ್ವಶನ್, ಜಾತ್ರಾ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ನೆಕ್ಸ್ಟ್ ಕ್ವಶನ್, ಪೌಷ್ ಸಂಕ್ರಾಂತಿ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ಸೊ ನೆಕ್ಸ್ಟ್ ನೋಡೋಣ ಸ್ನೇಹಿತರೆ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಕ್ವಶನ್, ಸೊಹರಾಯಿ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ನೆಕ್ಸ್ಟ್ ಕ್ವಶನ್, ಜಾವಾ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಜಾರ್ಖಂಡ್. ನೆಕ್ಸ್ಟ್ ಕ್ವಶನ್, ತುಸು ಪರ್ವ ಹಬ್ಬ ಆಚರಿಸುವ ರಾಜ್ಯ ಯಾವುದು ಮತ್ತು ತಿಂಗಳು? ಸೊ ಇದಕ್ಕೆ ಸರಿಯಾದ ಉತ್ತರ ಜಾರ್ಖಂಡ್ ರಾಜ್ಯದಲ್ಲಿ ಆಚರಿಸುತ್ತಾರೆ. ಸೊ ಯಾವ ತಿಂಗಳದ್ದು ಕೊಟ್ಟರೆ ಪೌಸ್ ತಿಂಗಳು. ನೆಕ್ಸ್ಟ್ ಕ್ವಶನ್, ಗಂಗಾ ದಸರಾ ಹಬ್ಬ ಆಚರಿಸುವ ರಾಜ್ಯ ಯಾವುದು? ಸೊ ಇದಕ್ಕೆ ಸರಿಯಾದ ಉತ್ತರ ಉತ್ತರ ಪ್ರದೇಶ. ಸೊ ಸ್ನೇಹಿತರೆ, ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಸೊ ಧನ್ಯವಾದಗಳು.